ನಿಮ್ಮ ಮೇಲೆ ಎಫ್ ಆರ್ ಮಾಡ್ಯಾರ ಇವ್ರು, ನಿಮ್ಗೆಲ್ಲ ಗೊತ್ತೈತಿ. ನಿಮ್ಮ ಮಾಧ್ಯಮಕ್ಕೆ ಫೋನ್ ಮಾಡ್ಯಾರ ರಾತ್ರಿ, ಈ ಕೋಮ್ ಗಲಭೆ ಮಾಡಿಸ್ತಾರ ಖಾದ್ರಿ ಅಂತ ಹೇಳಿ. ಎರಡ್ ಸಾವಿರ ಎಂಟು, ಎರಡ್ ಸಾವಿರ ಹದಿಮೂರು, ಎರಡ್ ಸಾವಿರ ಹದಿನೆಂಟು ನಿರಂತರ ವಿರೋಧ ಮಾಡ್ಯಾನವ ಅವ, ಬಿಜೆಪಿ ಏಜೆಂಟ್ ಅವ.
ಅಸೂಟಿಯವ್ರ ಪರವಾಗಿ ನೀವ್ ಏನ್ ಕೆಲಸ ಮಾಡಿದ್ರಿ?
ವಿನೋದ್ ಅಸೂಟಿ ಕೇಳ್ಬಿಡ್ರಲ್ಲ ನೀವು, ವಿನೋದ್ ಅಸೂಟಿ ಕೇಳ್ರಿ, ಇವೆಲ್ಲ ಡಬ್ಬ ಗಿರಾಕಿ ಕೇಳಕ್ ಹೋಗ್ಬೇಡ್ರಿ.
ಹ್ಮ್ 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 ನಾವು ಪಕ್ಷಕ್ಕಾಗಿ ದುಡಿದ್ವಿ, ಅಭ್ಯರ್ಥಿ ಪರವಾಗಿ ದುಡಿದ್ವಿ, ಲೀಡ್ ಮಾಡಿಸೋದು ನಮ್ದು ಪಾತ್ರ ಇದೆ ಅಂತೇಳಿ ಸಾಕಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ. ಅಸೂಟಿ ಅವ್ರನ್ನ ಇಟ್ಕೊಂಡೇ ಮುನ್ನೆ ಅವ್ರ ಮುಂದಾಳತ್ವದಲ್ಲಿ ನಡೆಯುತ್ತೆ. ಡಿ ಕೆ ಶಿವಕುಮಾರ್ ಅವ್ರು ಬರ್ತಾರೆ, ಯಾಕೆ ಖಾದ್ರಿ ಅವ್ರು ಕಾಣಿಸ್ಕೊಳಲ್ಲ?
ಹೇಳ್ದ ವ್ಯಕ್ತಿನ ಬೊಮ್ಮಾಯಿರ ಹತ್ರ ಹೋಗಿ ಗ್ರ್ಯಾಂಟ್ ತಂದನ, ಆಮೇಲೆ ಬೊಮ್ಮಾಯಿರ ಬಾಲ ಬಡ್ದನ, ಹೋಗಿ ಅಲ್ಲಿ ಕಾಲು ಹಿಡ್ಕೊಂಡನ, ನಮ್ಮ ಹತ್ರ ಫೋಟೋ ಅದಾವ.
ನಮಸ್ಕಾರ, ಶಿಗ್ಗಾಂವ್ ಸಂಗ್ರಾಮ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು ಕಿರಣ್ ಬಳ್ಳಾರಿ. ಈಗಾಗಲೇ ಶಿಗ್ಗಾಂವ್ ಸವಣೂರು ಉಪಚುನಾವಣೆ ನಡೀತಾ ಇದೆ ಅಂತ ಕೇಳಿದ ತಕ್ಷಣ, ಶಿಗ್ಗಾಂವ್ ಸವಣೂರು ಅಂದ ತಕ್ಷಣ ಈಗಾಗಲೇ ಮುನ್ನೆಲೆ ಬಂದಿರತಕ್ಕಂಥದ್ದು ಕಾಂಗ್ರೆಸ್ನಲ್ಲಿ ಟಿಕೆಟ್ ಕಸರತ್ತು ಜೋರಾಗಿದೆ. ಈ ಕಾಂಗ್ರೆಸ್ನಲ್ಲೂ ಟಿಕೆಟ್ ಆಕಾಂಕ್ಷಿಗಳು ಏನು ಕಸರತ್ತನ್ನು ನಡೆಸ್ತಾ ಇದ್ರು, ಈ ಪೈಕಿ ಒಂದಷ್ಟು ಹೆಸರುಗಳು ಮುಂದೆ ಬರುತ್ತೆ ನಮಗೆ. ಆ ಪೈಕಿ ನಾನಿವತ್ತು ಒಬ್ಬ ಪ್ರಬಲ ಆಕಾಂಕ್ಷಿ ಆಗಿರ್ತಕ್ಕಂತಹ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವ್ರ ಜೊತೆ ನೇರವಾಗಿ ಸಂದರ್ಶನಕ್ಕೆ ಬಂದಿದ್ದೀನಿ. ನನಗೆ ಒಂದಷ್ಟು ಪ್ರಶ್ನೆಗಳಿದೆ. ಏನಂದ್ರೆ, ಶಿಗ್ಗಾಂವ್ ಸವಣೂರು ಅಂದ ತಕ್ಷಣ, ಅದರಲ್ಲೂ ಕಾಂಗ್ರೆಸ್ ಅಂದ ತಕ್ಷಣ ಖಾದ್ರಿ ಅವ್ರ ಹೆಸರು ಮುನ್ನೆಲೆ ಬರುತ್ತೆ, yasir khan pathan ಅವ್ರ ಹೆಸರು ಮುನ್ನೆಲೆ ಬರುತ್ತೆ. ಆ ಹೆಸರು ಮುನ್ನೆಲೆ ಬರೋದ್ರ ಜೊತೆಗೆ ಒಂದಷ್ಟು ಚರ್ಚೆಗಳು ಶುರುವಾಗಿದೆ. ಆ ಚರ್ಚೆಗಳ ಬಗ್ಗೆ ಮುಕ್ತವಾಗಿ ಇವತ್ತು ಅವ್ರು ಏನಾದ್ರೂ ಅಂದ್ಕೊಳ್ಳಿ, ನೇರವಾಗಿ ನನಗೆ ಕೇಳ್ಬೇಕನ್ಸಿರೋದನ್ನ ಕೇಳ್ತೀನಿ. ಅದಕ್ಕೆ ಅವ್ರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಏನ್ ಆನ್ಸರ್ ಮಾಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಹೇಗೆ ಅನಿಸ್ತಾ ಇದೆ ಸರ್ ಈಗ ಶಿಗ್ಗಾಂವ್ ಪ್ರತಿದಿನದಕ್ಕಿಂತ ಈಗ ಹಿಂದಿನ ದಿನಗಳನ್ನು ಬಿಟ್ಬಿಡಿ, ಚುನಾವಣೆ ಕಾವು ಆದ್ಮೇಲೆ ಹೇಗೆ ಅನಿಸ್ತಾ ಇದೆ ನಿಮ್ಗೆ ಈ ವಾತಾವರಣ ನೋಡಿದ್ರೆ?
ನೋಡಿ, ನಾನು ಚುನಾವಣೆ ಬರ್ತೈತೆ ಅಂತ ನಮ್ಗೆ ಯಾರಿಗೆ ಅದರದ್ದು ನಿರೀಕ್ಷೆ ಇರಲಿಲ್ಲ, ಆಕಸ್ಮಿಕವಾಗಿ ಬಂದಿದೆ. ನಾವು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಅಂತ ಹೇಳ್ಕೊಂಡು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ಕಳೆದ ಇಪ್ಪತ್ತ್ಮೂರು ವರ್ಷದಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಜನರ ಮಧ್ಯೆ ಇದ್ದೀನಿ. ನನಗೇನು ನನಗೆ ಯಾವ ಥರ ಜನ ಪ್ರೀತಿ ತೋರಿಸ್ತಾ ಇದ್ದಾರೆ, ಅದು ಅದರಲ್ಲಿ ಏನು ಬದಲಾವಣೆ ಇಲ್ಲ. ಆದರೆ ಈ ಚುನಾವಣೆ ಇರೋದ್ರಿಂದ ಮತ್ತೆ ಈಗ ಈ ಬಹಳಷ್ಟು ಹೊರಗಿನವ್ರು ಬಂದು ಇಲ್ಲಿ ಸುಮ್ಮನೆ ಅದು ತಮ್ಮ ಒಂದು ಯಾವ ತರ ಒಂದು ಜನರಿಗೆ ನಾವು ಹಂಗದೀವಿ ಹಿಂಗದೀವಿ ಅನ್ನೋದು ತೋರಿಸುವಂತದ್ದು ನಡೀತಾ ಇದೆಯಲ್ಲ, ಅದು ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ. ಏನಿದ್ರು ನಮ್ಮ ತಾಲೂಕಿನವ್ರಿಗೆ ಅವಕಾಶ ಕೊಡ್ಬೇಕಂತ. ಇವ್ರಿಗೆ ಏನು ಬಂದ್ರು ಏನ್ ಮಾಡಿದ್ರು, ಯಾ ಕಾವು ಇರ್ಲಿ, ಬಿಸಿ ಇರ್ಲಿ, ಥಂಡಿ ಇರ್ಲಿ, ಈ ತಾಲೂಕಿನಾಗ ಲೋಕಲ್ ಅಭ್ಯರ್ಥಿ ಲೋಕಲ್ನವ್ರೇ ಎಮ್ ಎಲ್ ಎ ಆಗ್ಬೇಕು, ಅದು ಕಾಂಗ್ರೆಸ್ ಪಾರ್ಟಿಯಿಂದ ಎಮ್ ಎಲ್ ಎ ಆಗ್ಬೇಕು, ಅದು ಅಜೀಂ ಪೀರ್ ಖಾದ್ರಿ ಆಗ್ಬೇಕು ಅನ್ನುವಂಥ ತೀರ್ಮಾನ ಆಗ್ಬಿಟ್ಟಿದೆ.
ಈಗ ಯಾಕೆ ಇದು ಪ್ರತಿ ಪ್ರತಿದಿನನೂ ಏನು ಚುನಾವಣೆ ಸಂಬಂಧಪಟ್ಟಂತೆ ಏನು ಸುದ್ದಿಗಳು ಹರಿದಾಡ್ತಾ ಇರ್ತೋ ಅದರಲ್ಲಿ ಪ್ರಬಲವಾಗಿ ಕೇಳ್ಬರ್ದು ಸ್ಥಳೀಯರು ಕೊಡಬೇಕು, ಹೊರಗಿನವರು ಒಂದಿಷ್ಟು ಜನ ಇದ್ದಾರೆ, ಸ್ಥಳೀಯರು ಒಂದಿಷ್ಟು ಜನ ಇದ್ದಾರೆ. ಓಕೆ, ನೀವು ಸ್ಥಳೀಯರಾಗಿದ್ದೀರಿ, ಅದನ್ನು ಒಪ್ಕೊಳ್ಳೋಣ. ಆದ್ರೆ ಹೊರಗಿನವ್ರಿಗೆ ಯಾಕೆ ಕೊಡಬಾರ್ದು, ನಿಮ್ಗೆ ಯಾಕೆ ಕೊಡ್ಬೇಕು?
ಅದು ಹೊರಗಿನವರು ಈಗ ಹೆಂಗಿರ್ತೈತಿ, ಹೊರಗಿನವರು ಸ್ಥಳೀಯರು ಅನ್ನೋದು ಒಂದು ಒಂದು ವಿಚಾರ ಇರ್ತೈತಿ. ಈಗ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಬದಾಮಿ ಗೆದ್ರು, ಅವರು ಒಬ್ಬ ಲೀಡರ್, ರಾಜ್ಯ ಆಳೋರು, ರಾಜ್ಯದ ರೈತರಿಗೆ ಜನರಿಗೆ ಅವ್ರ ಬಗ್ಗೆ ಚಿಂತನೆ ಮಾಡುವಂತ ನಾಯಕರಿದ್ರೆ ಇಲ್ಲೇ ಅದಕ್ಕೆ ಅವಕಾಶ ಇರ್ತದೆ. ಈಗ ಸಿದ್ದರಾಮಯ್ಯ ಸರ್, ರಾಮಕೃಷ್ಣ ಹೆಗಡೆ ಅವ್ರು ಹೋಗಿ ಅಲ್ಲಿ ಇದಕ್ಕೆ ನಿಂತರು, ಇಲ್ಲೇ ಬಾಗಲಕೋಟೆ ಪಾರ್ಲಿಮೆಂಟ್ಗೆ. ಎಸ್ ಎಂ ಕೃಷ್ಣ ಸಾಹೇಬರು ಮುದ್ದೂರು ಬಿಟ್ಟು ಬೆಂಗಳೂರಾಗ ನಿಂತರು. ನೋಡಿ, ಆ ವ್ಯಕ್ತಿತ್ವ, ಆ ಆ ಫಿಗರ್ ಇರ್ಬೇಕು, ಆ ನಾಯಕತ್ವ ಇರ್ಬೇಕು, ಅಂತವ್ರಿಗೆ ಅದು ಒಂದು ಅವಕಾಶ. ಸುಮ್ಮನೆ ಬಂದು ಎಲ್ಲಿ ಕಡ್ಲಿ ಪುಟಾಣಿ ಮಾರೋರು ಬಂದು ನಾವು ನಿಲ್ತೀನಿ ಅಂದ್ರೆ ಹೆಂಗ್ ಸಾಧ್ಯ? ಅದು ಹೆಂಗ್ ಒಪ್ತಾರೆ ಜನ ಇಲ್ಲಿ?
ಓಕೆ, ನೇರವಾಗಿ ವಿಷಯಕ್ಕೆ ಬರ್ತೇನೆ ನಾನು. ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ yasir khan pathan ಅವ್ರಿಗೆ ಟಿಕೆಟ್ ಕೊಟ್ಟರು. ಹಾಗಾದ್ರೆ ಅವ್ರು ಕೊಟ್ಟು ನಿಮ್ಮ ರಾಜ್ಯ ನಾಯಕರು ತಪ್ಪು ಮಾಡಿದ್ರ ಅಂತ ಅನ್ಸುತ್ತೆ ನಿಮ್ಗೆ?
ತಪ್ಪಲ್ಲ ಅದು. ಅದು ನೋಡ್ರಿ, ಅದ್ರ ಬಗ್ಗೆ ಅದಕ್ಕೆ ಬಹಳಷ್ಟು ಒಂದು ವಿಚಾರಗಳು ಅದಾವು. ಬಹಳಷ್ಟು ಒಂದು ನಮ್ಮ ಹೈಕಮಾಂಡ್ ಕೆಲವೊಂದು ತೀರ್ಮಾನ ಮಾಡಿತ್ತು. ನಾಲ್ಕು ಬಾರಿ ನನಗೆ ಕೊಟ್ಟಿದ್ರು, ಮೈನಾರಿಟಿ ನಾಲ್ಕು ಬಾರಿ ಸೋತಿದ್ದಾರೆ ಅಂದ್ರೆ ಈ ಬಾರಿ ಬದಲಾವಣೆ ಮಾಡಿ ನೋಡೋಣ ಅಂತ ಹೇಳಿ ನಾನ್ ಮುಸ್ಲಿಂ ಕೊಡ್ಬೇಕಂತ ಹೇಳಿ ಒಂದು ಎಂಗಲ್ನಾಗ ಹೈಕಮಾಂಡ್, ಅದು ನಮ್ಮ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಾಹೇಬರು ಅದು ಒಂದು ಪ್ರಪೋಸಲ್ ಇಟ್ಟಿದ್ರು. ಆ ವಿಚಾರವಾಗಿ ನಾನ್ ಮುಸ್ಲಿಂ ಕ್ಯಾಂಡಿಡೇಟ್ ಮಾಡ್ಬೇಕಂತ ಹೇಳಿ ಸನ್ಮಾನ್ಯ ವಿನಯ್ ಕುಲಕರ್ಣಿ ಸಾಹೇಬ್ರ ಹೆಸರಲ್ಲಿ ನಾವು ಘೋಷಣೆ ಮಾಡಿದ್ವಿ. ಅವ್ರಿಗೆ ನಾವು ಮನವೊಲಿಸಿದ್ವಿ. ಅವರು ಧಾರವಾಡಿಗೆ ನಿಲ್ತೀನಿ ಅಂದ್ರು. ನಿಮ್ಗೆ ಹೇಳ್ತೀನಿ ಇವತ್ತು ನಿಮ್ಮ ಮುಖಾಂತರ, ಸೋಮಣ್ಣ ನನಗೆ ನಮ್ಮ ಹೈಕಮಾಂಡ್ನವರು ನಮ್ಮ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಾಹೇಬ್ರು ನನ್ಗೆ ಕರೆದ್ರು. ಕರೆದು ಈಗ ವಿನಯ್ ಕುಲಕರ್ಣಿ ಸಾಹೇಬ್ರು ಒಳ್ಳೆ ಬೇಡ ಅವರು, ಈ ಮಂಜುನಾಥ್ ಕುನ್ನೂರ್ ಸಾಹೇಬ್ರೆ ಮತ್ತು ಸೋಮಣ್ಣ ಅವರ ಈ ಇಬ್ರಾಗ ಯಾರಿಗೆ ಕೊಟ್ರೆ ಒಳ್ಳೇದಾಕೈತೆ ಅಂತ ಕೇಳಿದ್ರು. ನಾನಂದ್ಯ, ಸರ್ ನನಗೆ ಕೊಡ್ರಿ ಅಂದ. ಅವ್ರು ಇಲ್ಲ, ಈ ತೀರ್ಮಾನ ಆಗಿದೆ, ನೀವು ನಾಲ್ಕು ಬಾರಿ ಸೂತೀರಿ, ಪಾರ್ಟಿ ಕೆಲಸ ಮಾಡ್ರಿ, ನಿಮ್ಗೆ ಅವಕಾಶ ಬೇರೆ ಮಾಡ್ತೀವಿ ನಾವು. ನಾನು ಹೈಕಮಾಂಡ್ ಹೇಳ್ಯಾರ ಅಂದ್ರೆ ನಾವು ಒಪ್ಪಿಕೊಂಡೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಜಮೀರ್ ಅಹಮದ್ ಸಾಹೇಬರು ಎಲ್ಲ ಹೇಳಿದ್ರು. ಅವಾಗ ನನಗೆ ಮಂಜುನಾಥ್ ಕುನ್ನೂರ್ ಸಾಹೇಬರು ಮತ್ತು ಬೇವಿನ ಮರದ ಹೆಸರು ಬರೆದು ನಮ್ಮ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಾಹೇಬ್ರು ಇಟ್ರು. ಇಡಾನ ನಾ ಹೇಳಿದೆ, ಕುನ್ನೂರ್ ಸಾಹೇಬರು ದೊಡ್ಡ ನಾಯಕರು, ಪಾರ್ಲಿಮೆಂಟ್ ಮೆಂಬರ್ ಆದವರು, ಎರಡು ಬಾರಿ ಎಮ್ ಎಲ್ ಎ ಆದವರು, ಬಟ್ ಬೇವಿನ ಮರದ ಈಗ ಬಂದಿದ್ದಾರೆ, ಇವರು ಬಿಜೆಪಿಗೆ ಬೈತಾರೆ, ಅದಕ್ಕೆ ಕುನ್ನೂರವ್ರಿಗಿಂತ ಬೇನ್ಮರದವ್ರಿಗೆ ಕೊಡೋದು ಸೂಕ್ತ ಅಂತ ನಾನು ನನ್ನ ಸಲಹೆ ಕೊಟ್ಟೆ. ಹಂಗಾರೆ ನಿನ್ಗೆ ಬಿ ಫಾರ್ಮ್ ಕೊಡ್ತೀನಿ, ಅವ್ನಿಗೆ ನಾಮಿನೇಷನ್ ಮಾಡಿಸು ಅಂತ. ಇಲ್ಲ ಅವ್ರಿಗೆ ತಯಾರದಾರಿಲ್ಲ ನೀವು ಕೇಳ್ರಿ ಅಂದ್ರೆ ಫೋನ್ ಹೊಡಿ, ನಾ ಹೊಡ್ಯಂಗೆ ನೀವು ಹಚ್ಚಿರಿ ಅಂದ್ರೆ ನನ್ನ ಮೊಬೈಲ್ ಹಚ್ಚಿದೆ. ಅವ್ರು ಧಾರವಾಡದಾಗಿತ್ತು. ಇಮಿಡಿಯೇಟ್ ಫ್ಲೈಟ್ ಹಿಡಿದು ಬೆಂಗಳೂರು ಬರ್ರಿ ಅಂದ್ರೆ ಬಂದ್ರು. ಅವ್ರ ಕ ಅವರು ಸುರ್ಜೇವಾಲ ಸಾಹೇಬ್ರು ಏನಂದ್ರು, ಅವ್ರಿಗೆ ಮಾತಾಡಿ ನೀನ ನನ್ನ ಸೂಚಕ, ನೀನ ಬಿ ಫಾರ್ಮ್ ತರ್ತೀನಿ ಅಂತ ಹೇಳಿ ಅವ್ನು ಒಪ್ಪಿಸಿ ನನ್ಗೆ ಫೋನ್ ಮಾಡಿದ್ರು. ನಾನು ಬೇವಿನ ಮರದಿಗೆ ಎರಡು ತಾಸು ನಾನು ಕುಂತು ಮಾತಾಡೀನಿ. ಅವ್ರಿಗೆ ಏನ್ ಹೇಳ್ಯಾರ ಈ ಮೊಬೈಲ್ ಮಾಧ್ಯಮದ ಮುಂದೆ ಹೇಳಕ್ಕಾಗಲ್ಲ. ಅವರು ಕಾಂಟೆಸ್ಟ್ ಮಾಡಕ್ ಒಲ್ಲೆ ಅಂದ್ರು ಅವ್ರು ಬೇವಿನ ಮರದ.
ಯಾರು? ಹ್ಮ್
ನಾ ಸುರ್ಜೇವಾಲ ಸಾಹೇಬ್ರಿಗೆ ಫೋನ್ ಹೇಳಿದೆ, ಸರ್ ಅವರು ತಯಾರಿಲ್ಲ ಅಂದಾನ, ಮತ್ ಸುಮ್ಮನೆ ಯಾಕಪ್ಪ ಹಸ್ಬೆಂಡ್ ಅಂತೇಳಿ ಈ ತರ ಮಿಸ್ಗೈಡ್ ಮಾಡಿರೋರು ಅಂತ ನನಗೆ ಸಿಟ್ ಮಾಡಿ, ಸರ್ ಅವ್ರಿಗೆ ಕೇಳ್ಕೊಡ್ರಿ, ನನಗೆ ಕೊಡ್ರಿ ಸರ್ ಅಂದ್ರೆ ಇಲ್ಲ ಅಂತ ಹೇಳಿ ನನ್ ನಿಮಗೆ ತೀರ್ಮಾನ ಆಗ್ಬಿಟ್ಟೈತಿ, ನಿಮ್ಗಿಲ್ಲ, ನೀವು ಕೆಲಸ ಮಾಡ್ಬೇಕು ಪಾರ್ಟಿದು, ಪಾರ್ಟಿಗೆ ನಿಮ್ದು ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ನಾನು ಒಪ್ಕೊಂಡಿದ್ದೆ. ಆಮೇಲೆ ಸುರ್ಜೇವಾಲ ಅವರು ಬೇವಿನ ಮರದ ಒಲ್ಲೆ ಅಂದಿದ್ದಕ್ಕೆ ಸಲೀಂ ಅಹಮದ್ ಸಾಹೇಬ್ರ ಹೆಸರು ಬಂತು. ಸಲೀಂ ಅಹಮದ್ ಸಾಹೇಬ್ರಿಗೆ ಏನ್ ಬರ್ತಾರ ಅಂತೇಳಿ ಅವರು ನನಗೆ ಫೋನ್ ಮಾಡಿ ನಾನು ನಿಲ್ತೀನಿ ಅಂದ್ರೆ ನಿಲ್ರಿ ಸರ್ ಬರ್ರಿ, ನನ್ ನಾನು ನಾವು ಕೆಲಸ ಮಾಡ್ತೀವಿ ಬರ್ರಿ. ಅವ್ರದ್ದು ಇಲ್ಲ ಅಂದಾಗ ಮತ್ತೆ ಯಾರ್ಯಾರೋ ಏನೇನೋ ಮಾಡಿ ಯೂಸುಫ್ ಸವಣೂರ್ಗೆ ಕೊಟ್ರು. ಯೂಸುಫ್ ಸವಣೂರ್ ಕೊಡಾಗ ಈ ಪಠಾನ್ ಗಿಟಾನ್ ಇಲ್ಲಿ ಗಲಾಟೆ ಮಾಡಿಸಿ ನನ್ನ ಮೇಲೆ ಜಮೀರ್ ಅಹಮದ್ ಸಾಹೇಬ್ ಮೇಲೆ ಅಪಾದನೆ ಹೇರಿಸಿ ಏನೇನೋ ಮಾಡಿ ಅವ್ರಿಗೆ ಕೊನೆಗಳಿಗೆಗೆ ಕೊಟ್ರು ಅಷ್ಟೇ. ಹಾ ಕೊನೆಗಳಿಗೆ ಕೊಟ್ರು. ಈಗ ಆ ಮನುಷ್ಯ ನಾನು ಹಂಗ್ ಮಾಡೀನಿ ಹಿಂಗ್ ಮಾಡೀನಿ, ದಿಲ್ಲಿ ದರ್ಬಾರ್ ಮಾಡೀನಿ, ಬಾಂಬೆ ತೋರಿಸ್ತೀನಿ ಅಂದ್ರೆ ಅದು ಯಾರು ಒಪ್ಪಂಗಿಲ್ಲ. ಈ ತರ ಇದೇನು ಭಾಳ ಇದಾವು ನಮ್ಮ ಪಕ್ಷದ ಆಂತರಿಕ ವಿಚಾರ, ನಾವು ಹೇಳಕ್ ಆಗಲ್ಲ. ಆದ್ರೆ ಬೇವಿನ ಮರದಿಗೆ ನಾನೇ ತಯಾರಾಗಿದ್ದೆ ನಿಲ್ಸಕ್ಕೆ, ಅವರು ರೆಡಿ ಆಗ್ಲಿಲ್ಲ. ನಿಮ್ಮ ಮೇಲೆ ಎಫ್ ಆರ್ ಮಾಡ್ಯಾರ, ನಿಮ್ಗೆಲ್ಲ ಗೊತ್ತೈತಿ. ನಿಮ್ಮ ಮಾಧ್ಯಮಕ್ಕೆ ಫೋನ್ ಮಾಡ್ಯಾರ ರಾತ್ರಿ, ಕೋಮ್ ಗಲಭೆ ಮಾಡಿಸ್ತಾರ ಖಾದ್ರಿ ಅಂತ ಹೇಳಿ. ಎರಡ್ ಸಾವಿರ ಎಂಟು, ಎರಡ್ ಸಾವಿರ ಹದಿಮೂರು, ಎರಡ್ ಸಾವಿರ ಹದಿನೆಂಟು ನಿರಂತರ ವಿರೋಧ ಮಾಡ್ಯಾನವ ಅವ, ಬಿಜೆಪಿ ಏಜೆಂಟ್ ಅವ.
ಅಸೂಟಿಯವ್ರ ಪರವಾಗಿ ನೀವೇನ್ ಕೆಲಸ ಮಾಡಿದ್ರಿ?
ವಿನೋದ್ ಅಸೂಟಿ ಕೇಳ್ಬಿಡ್ರಲ್ಲ ನೀವು, ವಿನೋದ್ ಅಸೂಟಿ ಕೇಳ್ರಿ, ಇವೆಲ್ಲ ಡಬ್ಬ ಗಿರಾಕಿ ಕೇಳಕ್ ಹೋಗ್ಬೇಡ್ರಿ.
ಹ್ಮ್ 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 ನಾವು ಪಕ್ಷಕ್ಕಾಗಿ ದುಡಿದ್ವಿ, ಅಭ್ಯರ್ಥಿ ಪರವಾಗಿ ದುಡಿದ್ವಿ, ಲೀಡ್ ಮಾಡಿಸೋದು ನಮ್ದು ಪಾತ್ರ ಇದೆ ಅಂತೇಳಿ ಸಾಕಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ. ಅಸೂಟಿ ಅವ್ರನ್ನ ಇಟ್ಕೊಂಡೇ ಮುನ್ನೆ ಅವ್ರ ಮುಂದಾಳತ್ವದಲ್ಲಿ ನಡೆಯುತ್ತೆ. ಡಿ ಕೆ ಶಿವಕುಮಾರ್ ಅವ್ರು ಬರ್ತಾರೆ, ಯಾಕೆ ಖಾದ್ರಿ ಅವ್ರು ಕಾಣಿಸ್ಕೊಳಲ್ಲ?
ಹೇಳ್ದ ವ್ಯಕ್ತಿನ ಬೊಮ್ಮಾಯಿರ ಹತ್ರ ಹೋಗಿ ಗ್ರ್ಯಾಂಟ್ ತಂದನ, ಆಮೇಲೆ ಬೊಮ್ಮಾಯಿರ ಬಾಲ ಬಡ್ದನ, ಹೋಗಿ ಅಲ್ಲಿ ಕಾಲ್ ಹಿಡ್ಕೊಂಡನ, ನಮ್ಮ ಹತ್ರ ಫೋಟೋ ಅದಾವ.